ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಿಮ್ಮ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ತೀನಿ. ಅದು ಮಾತ್ರ ಅಲ್ಲ, ನಿನ್ನೆನೆ ಸರ್ಪ್ರೈಸ್ ಆಗಿ ಮಾಡಿದ್ವಿ. ಏನ್ ಮಾಡ್ತೀವಿ ಅಂತಂದ್ರೆ, ಈವೆಂಟ್ಗೆ ಬಂದವರು ಕೇಳಿದಂತ ಪ್ರಶ್ನೆಗಳನ್ನ ಕೇಳಿ ಅದಕ್ಕೆ ನಾನು ಉತ್ತರನೂ ಕೊಡ್ತೀನಿ.
ಸೊ ಆ ಪ್ರಶ್ನೆಗಳು ಇವತ್ತಿಗೂ ಇದೆ ಸರ್. ನಿರಂತರವಾಗಿ ಈ ತರ ಈವೆಂಟ್ಗೆ ಬರುವಂತವರ ಪ್ರಶ್ನೆಗಳನ್ನೆಲ್ಲ ಕೇಳೋಣ ಅಂತ ಅನ್ನೋದು ಒಂದು ಪ್ಲಾನ್ ಸರ್. ಫಸ್ಟ್ ಪ್ರಶ್ನೆ ಇವತ್ತು ಜನಗಳು ಕೇಳಿದಂತ ಪ್ರಶ್ನೆಗಳೇನೆ, ನೋವೋ ನಾರ್ಡಿಸ್ಕ್ ಒಂಬತ್ತು ಸಾವಿರ ಜನನ ಲೇ ಆಫ್ ಮಾಡಿದ್ದಾರೆ. ಟಿ ಸಿ ಎಸ್ ಈ ತರ I T companies ಅಲ್ಲಿ ನಡೀತಾ ಇತ್ತು, ಈಗ ಇದು ಫಾರ್ಮಾಗೂ ಬಂದ್ಬಿಡ್ತಾ?
ಆಟೋಮೊಬೈಲ್ಸ್ಗೆ ಬಂದಿದೆ, ಫಾರ್ಮಾಗೆ ಬಂದಿದೆ, ಅಕ್ರಾಸ್ ಇಂಡಸ್ಟ್ರಿ ಎಲ್ಲ ಕಡೆನೂ ಬಂದಿದೆ. ನೀವು ನೋಡಿದ್ರಿ ಅಂತಂದ್ರೆ ಮೂರು ವರ್ಷದಿಂದ ಯಾವ ಬ್ಯಾಂಕಲ್ಲೂ ರೆಕ್ರೂಟ್ಮೆಂಟೇ ಇಲ್ಲ. ಬಿಸ್ನೆಸ್ ಗ್ರೋ ಆಗ್ತಾ ಇದೆ. ನೆಟ್ ರೆಕ್ರೂಟ್ಮೆಂಟ್ ನೋಡಿದ್ರಿ ಅಂತ ಅಂದ್ರೆ ಎಲ್ಲಾ ಬ್ಯಾಂಕಲ್ಲೂ ಕಡಿಮೆ ಆಗಿದೆ ಅನ್ನೋದನ್ನ ಬಿಟ್ರೆ ಏರಿಲ್ಲ. So banking, auto, pharma, I T ಎಲ್ಲಾನು ಡೌನು.
ಒಂದು ಸೆಕ್ಟಾರೇ ಕೇಳ್ದೆ ಸರ್, ನೀವೆಲ್ಲಾನು ಹೇಳಿ ಕ್ಲಿಯರ್ ಮಾಡ್ಬಿಟ್ರಿ. ಓಕೆ ಸರ್, ಅದಾದ್ಮೇಲೆ ಹೈಯರ್ ಯಾಕೆ ಮಾರ್ಕೆಟ್ ದೊಡ್ಡದಾಗಿ ತಗೊಂಡೇ ಇಲ್ಲ?
ಯಾಕೆ ಅಂತಂದ್ರೆ ಇದು ಫಾರ್ ರೈಟ್ ಮೂಮೆಂಟು. ಅದ್ರ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ, ಇನ್ನೂ ಸೆನೆಟಲ್ಲೇ ಬಂದಿಲ್ಲ.
ಅದರಿಂದ ಮಾರ್ಕೆಟ್ ಏನು ಅಂದ್ರೆ ಈಗ ಸದ್ಯಕ್ಕೆ ಏನು ನಡೀತಾ ಇಲ್ಲ ಅನ್ನೋ ತರ ತಗೋಬೋದಾ ಸರ್? ಸರ್, ಇನ್ನೊಂದು ಪೀಟರ್ ಲಿಂಚ್ ಅನಾಲಜಿನಲ್ಲಿ cutting flowers and watering weeds ಅಂತ ಒಂದಿದೆ. ಆ ಅನಾಲಜಿನಲ್ಲಿ ನಾನು ಇಟ್ಟಿರುವಂತ ಶೇರ್ ಅಲ್ಲಿ ಯಾವ್ದು ಫ್ಲವರ್ ಅಂತ ಹೇಗೆ ಕಂಡು ಹಿಡಿಯೋದು?
ಅದನ್ನ ನೀನೇ ಜಡ್ಜ್ಮೆಂಟ್ ಮಾಡಬೇಕು. ನಿನ್ನ ಹತ್ರ ಇರುವಂಥ ಸ್ಟಾಕು ಯಾವುದು ಅಂತ ಅನ್ನೋದು ನನಗೆ ಗೊತ್ತಿಲ್ಲ. ನಿನ್ನ ಹತ್ರ ಇರುವಂಥ ಸ್ಟಾಕ್ ಏನು ಅನ್ನೋದ್ರ ಮೇಲೆ ಅದು ನಿರ್ಧಾರ ಆಗುತ್ತೆ. ಆ ಕಂಪನಿಯ ಲಾಂಗ್ ಟರ್ಮ್ ಪೊಟೆನ್ಷಿಯಲ್ ಏನು ಅಂತ ನೋಡಬೇಕು. ಅದ್ರ ಮೇಲೇನೆ ನೀನು ಡಿಸೈಡ್ ಮಾಡೋದಕ್ಕೆ ಆಗುತ್ತೆ. ಟಾಟಾ ಮೋಟಾರ್ಸ್ನ ಮನೆ ತರ ನೋಡ್ತೀರಾ, ಟಾಟಾ ಮೋಟಾರ್ಸ್ ನಾಳೆ ಫ್ಲವರ್ ಆಗಿ ಬದಲಾಗ್ಬೋದು. ಇಂಡಿಯನ್ ಹೋಟೆಲ್ಸ್ನ ಮನೆ ತರ ನೋಡಿದ್ರಿ, ಅದು ಆಕ್ಚುಲಿ ಫ್ಲವರ್ ಆಗಿತ್ತು. ಪೇಟಿಎಂನ ಫ್ಲವರ್ ಆಗಿ ನೋಡಿದ್ರಿ, ಅದು ಮನೆ ತರ ಆಗೋಯ್ತು. ಓಲಾನ ಇವತ್ತು ಫ್ಲವರ್ ಆಗಿ ನೋಡ್ತಾ ಇದ್ದೀರಾ, ಅದು ಮನೆಯಾಗೆ ಇವೆ. ಝೊಮ್ಯಾಟೊ ಇವತ್ತು ತುಂಬಾ ಹೈಯಲ್ಲಿದೆ, ಅದು ಡೆಫಿನೆಟ್ ಆಗಿ ಮನೆಯಾಗಿ ಬದಲಾಗುತ್ತೆ.
ಓಕೆ ಸರ್, ಫೈನ್. ಈ ಪ್ರಶ್ನೆಗಳು ಸಾಮಾನ್ಯವಾಗಿ ಎಲ್ಲರೂ ಕೇಳ್ತಾನೆ ಇರ್ತಾರೆ.
ಈಗ ಇದು ಅರ್ಥ ಆಯ್ತಲ್ಲ?
ಅರ್ಥ ಆಯ್ತು sir. Okay sir, City Union Bank ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ ಒಬ್ರು ಕೇಳಿದ್ದಾರೆ ಸರ್.
ನಾನು ಯಾವಾಗ ನೋಡಿದ್ರು ತುಂಬಾ ಪಾಸಿ ಆಗಿತ್ತು, ನಾನು ಅದನ್ನ ಮುಟ್ಟಿಲ್ಲ.
One point seven times book ಇದೆ sir.
Federal Bank at one point three is cheaper.
Okay sir, ಆಮೇಲೆ Japan benchmark Nikkei two twenty five ಅದು ಫಾರ್ಟಿ ಫೈವ್ ತೌಸಂಡ್ ಅನ್ನೋದನ್ನ ರೀಚ್ ಮಾಡಿದೆ. ಇದು ಇದಕ್ಕೂ ಮುಂಚೆ ಯಾವಾಗ ನಡೆದಿತ್ತು ಅಂತಂದ್ರೆ ನೈನ್ಟೀನ್ ಏಯ್ಟಿ ನೈನ್ ಅಲ್ಲಿ ಮೂವತ್ತಾರು ವರ್ಷಕ್ಕೆ ಮುಂಚೆ ತರ್ಟಿ ನೈನ್ ತೌಸಂಡ್ ನ ಟಚ್ ಮಾಡಿತ್ತು ಸರ್.
ಅದನ್ನ ದಾಟಿ ಎಲ್ಲೋ
ಆರ್ ಸಾವಿರ ಪಾಯಿಂಟ್ ಏರಿದೆ ಸರ್.
ಇಪ್ಪತ್ತು ಪರ್ಸೆಂಟ್.
ಓ, ನೀವು ಪರ್ಸೆಂಟೇಜ್ ಅಲ್ಲಿ ಹೇಳ್ತಾ ಇದ್ದೀರಾ?
ಪರ್ಸೆಂಟೇಜ್ ಅಲ್ಲಿ.
ಇಪ್ಪತ್ತು ಪರ್ಸೆಂಟ್ ಏರೋದಕ್ಕೆ ಮೂವತ್ತಾರು ವರ್ಷ ಆಗಿದೆ ಸರ್.
ಹಂಗಲ್ಲ, ಅದು ಎಂಟು ಸಾವಿರವರೆಗೂ ಮುಗೀತು.
ನೀವು ಬರೀ ಮೂವತ್ತಾರು ಅಂತ ನೋಡೋದು ಇದೇ ಪ್ರಾಬ್ಲಮ್ ನಿಮಗೆಲ್ಲ. ಮೂವತ್ತಾರಿಂದ ನೋಡ್ತಾ ಇದ್ದೀರಾ, ಎಂಟು ಸಾವಿರದಿಂದ ನಲವತ್ತೈದು ಆಗಿದೆ, ಆರು ಆರೂವರೆ ಪಟ್ಟು ಏರಿದೆ.
ಐದು ಪಟ್ಟು.
ನಲವತ್ತೆಂಟು ಅಂತಂದರೆ ಆರು ಪಟ್ಟು. ಫ್ರಮ್ the lowest point ಮೂವತ್ತಾರಿಂದ ಎಂಟಕ್ಕೆ ಇಳಿದು ಬಿಟ್ಟು ಹಂಗಿಂದ ಏರಿ ನೀವು ಮೂವತ್ತಾರು ತೊಗೊಂಬಿಟ್ಟು ಮರ್ತೋದ್ರಿ ಅಂತಂದರೆ ಅದು ನಿಮ್ಮ ತಪ್ಪು.
ಸರ್, ನಾವು ಯಾವಾಗಲೂ ಮಾರ್ಕೆಟ್ ಹೈಯಲ್ಲಿ ಇರೋವಾಗ ತಾನೇ ಸರ್ ಓಡೋಗಿ ತಗೋತೀವಿ.
ಅದಕ್ಕೆ ನಾನೇನು ಮಾಡಲಿ?
ಮುಂದಿನ ಪ್ರಶ್ನೆ, ಗೋಲ್ಡ್ ಐವತ್ತು ಪರ್ಸೆಂಟ್ ಸೆನ್ಸೆಕ್ಸ್ ನ ನುಂಗ್ ಹಾಕ್ಬಿಟ್ಟಿದೆ, ತೌಸಂಡ್ ಫಿಫ್ಟಿ ಪರ್ಸೆಂಟ್ ಸೆನ್ಸೆಕ್ಸ್ ಇಂದ.
One year return, three year return, five year return, ಐದು ವರ್ಷದ ರಿಟರ್ನ್ ನೋಡಿದ್ರೂ ಕೂಡ ಗೋಲ್ಡು ಸೆನ್ಸೆಕ್ಸ್ನ ಎತ್ತಿ ಹಾಕಿ ತುಳಿದಾಕ್ಬಿಡ್ತು.
ಸೀರಿಯಸ್ಲಿ.
ಹತ್ತು ವರ್ಷ ರಿಟರ್ನ್ ತಗೊಳ್ಳಿ, ಆಗ ಕೂಡ ಸೆನ್ಸೆಕ್ಸ್ನ ಎತ್ತಿ ಹಾಕಿ ತುಳಿದಾಕ್ಬಿಡ್ತು, ರೈಟಾ?
ಸರ್.
ಫಾರ್ಟಿ ಪರ್ಸೆಂಟ್ ಈ ವರ್ಷನೇ. ಎರಡು ಸಾವಿರದ ಐನೂರು ಗೋಲ್ಡ್ ಎರಡು ಸಾವಿರದ ನಾನ್ನೂರು ಇರೋವಾಗ ಎಂಟು ಸಾವಿರನೋ ಒಂಬತ್ತು ಸಾವಿರನೋ ಇತ್ತು. ಎಂಟು ಸಾವಿರದಿಂದ ಇಪ್ಪತ್ತೈದು ತ್ರೀ ಟೈಮ್ಸ್ ಹೋಗಿದೆ. ಎರಡು ಸಾವಿರದ ಐನೂರಿಂದ ಹತ್ತು ಸಾವಿರದ ಐನೂರು ಅಂತ ಅನ್ನೋದು ನಾಲ್ಕೂವರೆ ಪಟ್ಟಷ್ಟು ಹೋಗಿದೆ. ಅಂದರೆ ನಮ್ಮ ಥರ ಇದರಲ್ಲಿ ಗೇನ್ ಮಾಡೋದಕ್ಕೆ ನಮಗೇನು ಇಲ್ಲ ಇದರಲ್ಲಿ. ಕೆಲವ್ರು ಇರ್ತಾರೆ ಕುದುರೆನಲ್ಲಿ ಕಮಾನ್ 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 ಅಂತ ಹೇಳ್ತಾ ಇರ್ತಾರೆ. ಚಿನ್ನಾನ ತಗೊಂಡು ಮಾರಿದ್ರೆ ಹಂಗೆ ದುಡ್ಡಿಲ್ಲ. ಅವನೇ ಆದರೂ ಹೇಳ್ತಾ ಇರ್ತಾನೆ ಚಿನ್ನ ಹಾಗೆ ಬಿತ್ತು ಹೀಗೆ ಬಿತ್ತು ಅಂತೆಲ್ಲ. ನಾನು ಕನ್ಸಿಸ್ಟೆಂಟ್ ಆಗಿ ಹೇಳ್ತೀನಿ, ಚಿನ್ನ ಒಂದ್ಸಲಿ ಸೆವೆಂಟಿ ಪರ್ಸೆಂಟ್ ಕರೆಕ್ಟ್ ಆಯಿತು. ಅದಕ್ಕೆ ಇಂಟ್ರೆಸ್ಟ್ ರೇಟ್ನ ಭಯಂಕರವಾಗಿ ಏರ್ಸಿ ಇವತ್ತು ಟ್ರಂಪ್ ಏರ್ಸೋದಿಲ್ಲ, ಜಿ ಜಿನ್ಪಿಂಗು ಟ್ರಂಪು ಹೊಂದಾಣಿಕೆ ಆಗೋದಿಲ್ಲ, ಪುಟಿನು ಟ್ರಂಪು ಹೊಂದಾಣಿಕೆ ಆಗೋದಕ್ಕೆ ಸಾಧ್ಯತೆಗಳು ಕಡಿಮೆ. ಇದು ಟ್ರಂಪ್ಗೆ ಎಷ್ಟೇ ಆಸೆ ಇದ್ರೂ ಕೂಡ. ಅದರಿಂದ ಆ್ಯಂಡ್ ಈ ಟ್ರಂಪ್ ಅವರ ಬುದ್ಧಿ ಈ ಫೆಡ್ರಲ್ ರಿಸರ್ವ್ನೆಲ್ಲ ಬೇರೆಯಾಗಿ ಬಿಡೋದಿಲ್ಲ ಅವರು. ಅವರು ರಾಜಾಡಳಿತ ಥರ ನಡೆಸ್ತಾರೆ. ಅದರಿಂದ ಡಾಲರ್ ಇನ್ನೂ ಇಳಿಯತ್ತೆ. ಇದನ್ನೆಲ್ಲ ಲೆಕ್ಕ ಮಾಡಿ ಬೇರೆ ಪ್ರೆಸಿಡೆಂಟ್ ಎಲ್ಲ ನಿಧಾನವಾಗಿ ಮಾಡ್ತಾ ಇದ್ದಿದ್ದನ್ನ ಇದು ಒಂದೇ ಏಟಿಗೆ ಮುಗಿಸ್ಬಿಟ್ಟ ಅಂತ ನೋಡ್ತಾ ಇದ್ದಾನೆ, ರೈತಾ? ಮುಂದೆ ಇನ್ನೂ ಒಂದು ಆರು ತಿಂಗಳಿಗೆ ಜಗರಂ ಫಾಲ್ಗೆ ಜೀವ ತಿಂತಾನೆ, ಆಮೇಲೆ ಬೇರೆ ವ್ಯಕ್ತಿನ ಹಾಕ್ತಾನೆ. ಅವನು ಕೂಡ ಹೇಳಿದ ಮಾತು ಕೇಳಿಲ್ಲ ಅಂತಂದ್ರೆ ಅವನಿಗೂ ಜೀವ ತಿಂತಾನೆ. ಡಾಲರ್ನ ಒಂದು ದಾರಿ ಮಾಡ್ದಂಗೆ ಅವನು ಬಿಡೋದಿಲ್ಲ. ಆದ್ರೆ ಈ ಗೋಲ್ಡ್ ಆಟೋಮೆಟಿಕ್ ಆಗಿ ಬೀಳುತ್ತಾ ಅಂತ ಕೇಳಿದ್ರೆ ಬೀಳಲ್ಲ. ಅಮೆರಿಕ, ರಷ್ಯಾ, ಚೈನಾ ಇದೆಲ್ಲ ಏನಾದ್ರೂ ಮಾಡಿದ್ರೇನೆ ಗೋಲ್ಡು ಇಳಿಯತ್ತೆ.
ಅದಾದ್ಮೇಲೆ ಅರ್ಬನ್ ಕಂಪನಿನಲ್ಲಿ ಆ I P ಒದಲ್ಲಿ ಪಗಡೆ ಹಾಕ್ ನೋಡಿ ಅಂತ ನೀವು ಹೇಳಿದ್ರಿ, ಒಳ್ಳೆ ಲಾಭ ಸರ್, ಇದು ಅರವತ್ತು ಪರ್ಸೆಂಟ್ ವರೆಗೂ ಪ್ರಾಫಿಟ್.
ನನಗೆ ಆ ಕಂಪನಿ ಬಗ್ಗೆ ಏನೂ ಗೊತ್ತಿಲ್ಲ. ಏನು ಗೆಸ್ ಅಂತಂದ್ರೆ ಆ ಸೇಲ್ಸ್ ಫೋರ್ಸ್ ತುಂಬ ಇಟ್ಟಿದ್ದಾನೆ, ಅವ್ರಿಗೇನೆ ತುಂಬ ಕೊಟ್ಟಿರ್ತಾನೆ. ಅವನು ಅದನ್ನು ಆಡಿ ಅವನ ಮನೆ ಮನೆಗೂ ಹೋಗಿ ಹೇಳಿ ಆ ಕಂಪನಿನಲ್ಲಿ ಇನ್ವೆಸ್ಟ್ ಮಾಡಿ ಅದು ಓವರ್ ಸಬ್ಸ್ಕ್ರಿಪ್ಷನ್ ಆಗೋಯ್ತು. ಆ ಬರುತ್ತೆ ಅಂತ ಗೊತ್ತು, ಬಂದ್ಬಿಡ್ತು. ಈ ಕಂಪನಿ ಲಾಭ ಮಾಡುತ್ತಾ ನಷ್ಟ ಮಾಡುತ್ತಾ, ಏನು ಮೆಟ್ರಿಕ್ಸು ನಂಬರ್ಸು ಇದೇನು ನಾನು ನೋಡಿಲ್ಲ.
ಇಟ್ಕೊಳ್ಳಿ, ಇಟ್ಕೋಬೇಡಿ ಅಂತ ಹೇಳೋದು ನಿಮ್ಮ ಇಷ್ಟ.
ಸರ್, ಇದರಲ್ಲಿ ನನಗೇನು ಆಯ್ತು ಅಂತಂದ್ರೆ, ನನ್ನ ಫ್ರೆಂಡ್ಸ್ ಒಂದು ನಾಲ್ಕೈದು ಜನ ಕೇಳಿದ್ರು, ಸರಿ ಸೇಮ್ ನೀವು ಹೇಳಿದ್ದೀರಲ್ಲ ಅಂತ ಹೇಳಿ ಸರಿ ಹಾಕಿ ನೋಡಿ ಅಂತ ನಾನು ಹೇಳ್ಬಿಡ್ ಎಲ್ಲ ಮಾಡ್ದಂತ ನನಗೆ ಸಿಕ್ಕಿಲ್ಲ, ಅವ್ರಿಗೆಲ್ಲ ಸಿಕ್ಕಿದೆ. ಆ ಕಡೆ ಆಡು ಅಂತ ಹೇಳೋದಕ್ಕೆ ಅರ್ಥ
ಯಾರಿಗೆ ಸಿಗುತ್ತೆ, ಯಾರಿಗೆ ಸಿಗಲ್ಲ ಅನ್ನೋದನ್ನೆಲ್ಲ ಹೇಳೋದಕ್ಕಾಗಲ್ಲ.
ಈಗ ಇರುವಂತ ಜಿಯೋ ಪೊಲಿಟಿಕಲ್ ಸಿನಾರಿಯೋದಲ್ಲಿ ಮುಂದಿನ ಹತ್ತರಿಂದ ಹದಿನೈದು ವರ್ಷಕ್ಕೆ ಯಾವ ಸೆಕ್ಟರ್ ಅಲ್ಲಿ ಆನಂದ್ ಸರ್ ಬೆಟ್ ಮಾಡ್ತಾರೆ?
ಹದಿನೈದು ವರ್ಷ ಎಲ್ಲ ನಾನು ನೋಡೋದಿಲ್ಲ ಬಾಸ್. ಇದು ತುಂಬಾ ಫಾಸ್ಟ್ ಎಮರ್ಜಿಂಗ್ ಸಿಚುವೇಶನ್. ಹತ್ತು ವರ್ಷ, ಹದಿನೈದು ವರ್ಷ ಅಂತೆಲ್ಲ ನಮ್ಮಿಂದ ಹೇಳೋದಕ್ಕಾಗಲ್ಲ. ಸಿಚುವೇಶನ್ ಫ್ರೈಡ್ ಆಗಿದೆ, ಮ್ಯಾನೇಜ್ಮೆಂಟು ಚೆನ್ನಾಗಿರುವಂಥ ಕಂಪನಿ, ಇದು ಅಂಡರ್ ವ್ಯಾಲ್ಯೂಡ್ ಆಗಿದೆ. ಬಿ ಟು ಸಿ ಯಾರ ಹತ್ರ ಬಿಸ್ನೆಸ್ ಇದೆಯೋ ಅವನ್ನ ನೋಡಿ ಹಿಡಿಯೋದೇನೆ. ಈಗ ನೀವೆಲ್ಲರೂ ಎಲೆಕ್ಟ್ರಿಕ್ ಎಲೆಕ್ಟ್ರಿಕ್ ಅಂತ ಅಂದ್ರಿ, ಹೋಗಿ ನಮ್ಮವರು ಜಿ ಜಿನ್ಪಿಂಗ್ನು ಹೊಂದಾಣಿಕೆ ಮಾಡಿಕೊಂಡ್ರು. ಆದ್ರೂ ಕೂಡ ಚೈನಾ ರೇರ್ ಎರ್ತ್ ಮೆಟಲ್ಸ್ ಕೊಡಲ್ಲ ಅಂತಿದ್ದಾರೆ ಅನ್ನೋದ್ರಿಂದ
ಆ ಒಂದು ಪ್ರಾಬ್ಲಮ್ ಹೋಗ್ತಾನೆ ಇದೆ.
ಸೊ ಇವತ್ತು ನೀವು ಇದನ್ನ ಎಲೆಕ್ಟ್ರಿಕ್ನ ನಂಬಿ ಬೆಟ್ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಏನಾಗುತ್ತೆ? ಎಲ್ಲ ನಮ್ಮಿಂದ ಈ ಟ್ರೆಂಡ್ನೆಲ್ಲ ನೋಡೋದಕ್ಕಾಗಲ್ಲ. ಎಲೆಕ್ಟ್ರಿಕ್ ಮಾಡುವಂತ ಗಾಡಿ ಚೀಪ್ ಆಗಿದೆ ಅಂತಂದ್ರೆ ನಾವು ತಗೋತೀವಿ. ಇಲ್ಲ ಪಿ ವಿ ಎಸ್ ನನ್ನಿಂದ ತಗೊಳ್ಳೋದಕ್ಕಾಗಲ್ಲ. ಚೀಪ್ ಆಗಿದ್ದಿದ್ರೆ ನಾನು ತಗೋಬೋದು, ಈಗ ಕಾಸ್ಟ್ಲಿ ಆಗಿದೆ. ಸೊ ಆ ಕಂಪನಿನೆಲ್ಲ ನಮ್ಮಿಂದ ತಗೊಳ್ಳೋದಕ್ಕಾಗಲ್ಲ.
ಅರ್ಥ ಆಗ್ತಾ ಇದೆ ಸರ್.
ಅದೇನೆ ಈಗ ಬಜಾಜ್ ಚೀಪ್ ಆಗಿತ್ತು, ನಾವು ಕನ್ಸಿಡರ್ ಮಾಡಿದ್ವಿ. ಈಗ ಹೀರೋ ಚೀಪ್ ಆಗಿತ್ತು, ಕನ್ಸಿಡರ್ ಮಾಡಿದ್ವಿ, ಅಲ್ಲಿಂದ ಒಂದು ನಲವತ್ತು ಪರ್ಸೆಂಟ್ ಏರ್ಬಿಡ್ತು. ಎಲ್ಲಿ ಅವಕಾಶಗಳು ಬರುತ್ತೋ ಅಲ್ಲಿ ಮಾಡೋದಕ್ಕಾಗುತ್ತೆ. ಈಗ ನಮಗೆ ಇಂಡಿಯಾದಲ್ಲಿ ಇ ವಿನಲ್ಲಿ ಡೆಫಿನೆಟ್ ಆಗಿ ಹತ್ತು ವರ್ಷ ಆದಮೇಲೆ ಹೋಂಡಾ ಡಾಮಿನೆಂಟ್ ಪ್ಲೇಯರ್ ಆಗಿ ಇರ್ತಾನೆ. ಈಗ ಚೀ ಹೋಂಡಾ ಚೀಪ್ ಆಗಿ ಸಿಕ್ತು, ತೊಗೊಂಡ್ಬಿಟ್ವಿ.
ಹೊರದೇಶದಲ್ಲಿ.
ಜಪಾನಲ್ಲಿ ಯಾವುದು ಎಲ್ಲಿ ಯಾವಾಗ ಹೇಗೆ ಸಿಗುತ್ತೆ ಅಂತ ಅನ್ನೋದು ನಮಗೆ ಗೊತ್ತಿಲ್ಲ. ಸಿಕ್ಕಿದಾಗ ಹಾಕಿ ಎತ್ಬಿಡೋದೇನೆ.
ಓಕೆ ಸರ್, ಹೊಸದಾಗಿ ಬಂದಿದ್ದಾರೆ ಅಂತ ಅನ್ಕೋತೀನಿ. ಕಮೆಂಟ್ ಅಲ್ಲಿ ಒಬ್ರು ಹಾಕಿದ್ರು, ಚೀಪ್ ಅಂತ ಹೇಳ್ತೀರಾ ಸರ್, ಆದ್ರೆ ಎಂಟ್ನೂರು ರೂಪಾಯಿ, ಸಾವಿರ ರೂಪಾಯಿ, ಎರಡ್ ಸಾವಿರ ರೂಪಾಯಿ ಇದೆ. ಚೀಪ್ ಅಂತಂದ್ರೆ ಇಪ್ಪತ್ತು ರೂಪಾಯಿ, ಮುಪ್ಪತ್ತು ರೂಪಾಯಿ ಶೇರ್ ತಾನೇ ಚೀಪ್ ಅಂತ ಕೇಳಿದ್ದಾರೆ ಸರ್.
ಒಂದೊಂದು ಕಂಪನಿಗೂ ಲಾಭದಲ್ಲೂ ಪರ್ ಶೇರ್ ಎಷ್ಟು ಲಾಭ ಕಂಡುಹಿಡಿಯುವಂಥದ್ದು ಇ ಪಿ ಎಸ್. ಒಂದು ಶೇರ್ನ ಲಾಭನ ಕಂಪನಿಯ ಪ್ರೈಸು ಡಿವೈಡ್ ಮಾಡಿದ್ರೆ, ಅಂದರೆ ಕಂಪನಿಯ ಪ್ರೈಸ್ನ ಇ ಪಿ ಎಸ್ ಇಂದ ಡಿವೈಡ್ ಮಾಡಿದ್ರಿ ಅಂತಂದರೆ ಒಂದು ರೇಷಿಯೋ ಸಿಗತ್ತೆ, P by E ratio.
Price earnings.
So ಅದು ಐದು ಸಾವಿರ ರೂಪಾಯಿ ಇರುವಂಥ ಕಂಪನಿ ಕೂಡ ಪಿ ಬೈ ರೇಷಿಯೋ ಹತ್ತಿರ್ಬೋದು. ಸೊ ಬೆಲೆಗೂ ಈ ಪ್ರೈಸ್ ಕಾಸ್ಟ್ಲಿಯಾ ಚೀಪಾ ಅಂತ ಹೇಳೋದಕ್ಕಾಗಲ್ಲ. ಈ ವ್ಯಾಲ್ಯೂಯೇಷನ್ ಅಂತ ಅನ್ನೋದು ಬೇರೆನೇ ಸೈನ್ಸ್ ಅದು.
ನೀವ್ ಹೇಳುವಂತದ್ದು ಕಂಪ್ಲೀಟ್ ವ್ಯಾಲ್ಯೂಯೇಷನ್. ಬಟ್ ಹೊಸದಾಗಿ ಬಂದು ನಮ್ಮ ಚಾನೆಲ್ ನ ನೋಡ್ತಾ ಇರುವಂತವ್ರಿಗೆ ಆ ತರ ಒಂದು ಸಂದೇಹ ಇತ್ತು, ಪ್ರೈಸ್ ಟು ಅರ್ನಿಂಗ್ಸ್ ನ ಹೇಗೆ ಕ್ಯಾಲ್ಕುಲೇಟ್ ಮಾಡೋದು ಅನ್ನೋದನ್ನ ಆನಂದ್ ಸರ್ ಈಗ ತುಂಬಾ ಸ್ಪಷ್ಟವಾಗಿ ಹೇಳಿದ್ರಿ sir. I T C, Manappuram, South Indian Bank ಒಂದು ವೈಟಿಂಗ್ ಪೀರಿಯಡ್ ಹೇಳಿ ಸರ್ ಅಂತ ಮೋಹನ್ ಜನಾರ್ದನನ್ ಅವರು ಕೇಳಿದ್ದಾರೆ.
ಮಾರ್ಕೆಟಲ್ಲಿ ಏನಾಗುತ್ತೆ ಅಂತೆಲ್ಲ ನಮ್ಮಿಂದ ಹೇಳೋದಕ್ಕಾಗಲ್ಲ. ನಿಮ್ಮಿಂದ ಅನ್ಸರ್ಟನಿಟಿನ ತಡೆಯೋಕ್ಕಾಗ್ತಾ ಇಲ್ವಾ, ಮಾಡಬೇಡಿ, ಅದು better. Waiting, sometimes it can happen tomorrow, sometimes it can take ten years. ಜಪಾನಲ್ಲಿ waiting period was thirty years.
Next ಪ್ರಶ್ನೆ ಅದೇ ಇಟ್ಟಿದ್ದೆ ಸರ್, ಸೊ ಅದಕ್ಕೆ ಬರ್ತೀನಿ ಸರ್. ಅದಕ್ಕೆ ಮುಂಚೆ ನೀವು ಈ ಸ್ಟಾಕ್ಸ್ಗಳ ಬಗ್ಗೆ ಹೇಳಿದ್ರಿಂದ ಹೇಗೆ ಒಂದು ಸ್ಟಾಕ್ನ ಸೆಲೆಕ್ಟ್ ಮಾಡ್ತೀರಾ ಅಂತ ಅನ್ನೋದಕ್ಕೆ ಎಲ್ಲಾರ್ಗೂ ಒಂದು ಚಿಕ್ಕ ಚಿಕ್ಕ ಸಂದೇಹಗಳು. ಈ ಈ ಇಂಡಿಯನ್ ಹೋಟೆಲ್ಸ್ನ ನೋಡಿದ್ರಿ ಅಂತಂದ್ರೆ ಅಂದ್ರೆ ಏಪ್ರಿಲ್ ಟೂ ತೌಸಂಡ್ ಟೆನ್ ಇಂದ ಮಾರ್ಚ್ ಟ್ವೆಂಟಿ ಟ್ವೆಂಟಿ ವರ್ಗೂ ದೊಡ್ಡದಾಗಿ ಏನು ರಿಟರ್ನ್ಸೇ ಇಲ್ಲ. ಹದಿನಾಲ್ಕು ಪರ್ಸೆಂಟ್ ಅಷ್ಟೇ ರಿಟರ್ನ್ ಕೊಟ್ಟಿದೆ. ವೇರಾಸ್ ಟ್ವೆಂಟಿ ಟ್ವೆಂಟಿ ಏಪ್ರಿಲ್ ಇಂದ ಸೆಪ್ಟೆಂಬರ್ ಟ್ವೆಂಟಿ ಟ್ವೆಂಟಿ ಫೈವ್ ಐದು ವರ್ಷದಲ್ಲಿ ಟಕ್ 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 ಅಂತ ಏರಿ ಒಂದು ಅಂದಾಜನ್ಸು ಹೆಚ್ಚು ಕಮ್ಮಿ ಒಂದು ಏಯ್ಟ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್
ಕರೆಕ್ಟಾ? ಟ್ವೆಂಟಿ ನೈನ್ಟೀನ್ ಅಂತ ತಗೊಳ್ಳೋದಕ್ಕಾಗಲ್ಲ.
ನೋಡ್ಕೊಂಡೇ ಕೂತಿದ್ದೀವಿ.
ಅದು ನಿಮ್ಮ ತಪ್ಪು. ನಾನು ಟೂ ತೌಸಂಡ್ ಏಯ್ಟಲ್ಲಿ ತಗೊಂಡೆ.
ಎಲ್ಲಾನು ಅದೇನೆ. ನೀವೀಗ ಮೂವತ್ತು ರೂಪಾಯಿಗೆ ನಾನು ತಗೊಂಡೆ ತಗೊಂಡೆ ಅಂತ ಅನ್ನಾಗ ಎಲ್ಲರೂ ಕೇಳೋದು ಇದನ್ನೇನೆ, ನೀವು ಕರೆಕ್ಟಾಗಿ ತಗೊಂಡ್ಬಿಟ್ರಿ ಸರ್, ಆ ಟೈಮ್ನೇ ನಮ್ಗೆ ಹೇಳಿ ಅಂತ.
ಹಾಗೇನಿಲ್ಲ, ಅವತ್ತು ಕ್ರೈಸಸ್ ಇದ್ದರೆ ನೀನು ತಗೊಂಡೇ ಇರ್ತಿರ್ಲಿಲ್ಲ. ಮೈನ್ ಹೋಟೆಲ್ಗೂ ಉರಿತಾ ಇದೆ, ಓನರು ಹೊರಗಡೆ ನಿಂತ್ಕೊಂಡು ಕಾಯ್ತಾ ಇದ್ದಾನೆ. ಆಗಿದ್ದಾಗ ನೀನು ಹೆಂಗೆ ತಗೋತೀಯಾ? ನೀನು ತಗೊಳ್ಳೋದೇ ಇಲ್ಲ.
ಈಗ ಇಂಡಸ್ ಇಂಡಲ್ಲಿ ಪ್ರೈಸಸ್ ಇದೆ.
ಕನ್ಸಿಡರ್ ಅಂತ ಹೇಳಿದ್ರೆ ಮಾಡ್ತೀರಾ? ಗೂಗಲ್ ಹೋಗ್ಬಿಡತ್ತೆ. ಬಾರ್ಡು ಬಾರ್ಡು ಚಾಟ್ ಜಿ ಪಿ ಟಿಗೆ ಅನ್ಫೇವರಬಲ್ ಕಂಪ್ಯಾರಿಸನ್ ಇತ್ತು, ತೊಂಬತ್ತು ಡಾಲರಲ್ಲಿ ಇತ್ತು ಗೂಗಲ್. ತಗೊಳ್ಳಿ ಅಂತಂದರೆ ತಗೋತೀರಾ? ಏ, ಇದು ಗೂಗಲ್ ವೇಸ್ಟು. ಅದೇ ಈಗ ಇನ್ನೂರ ಐವತ್ತೊಂದು ಡಾಲರ್ಗೆ ಹೋದ್ಮೇಲೆ ಯಾಕೆ ನೀವು ಅವತ್ತೇ ಹೇಳಿಲ್ಲ ನಮ್ಗೆ ತಗೊಳ್ಳೋದಕ್ಕೆ ಅಂತ ಕೇಳ್ತೀರಾ?
ಅವತ್ತಿರುವಂತ ವಿಡಿಯೋನ ಮರ್ತ್ಬಿಡ್ತೀವಿ ಸರ್.
ವಿಡಿಯೋನ ಮರ್ತ್ಬಿಡ್ತೀರಾ.
ಓಕೆ ಸರ್, ಅದೇ ತರಾನೇ ಮಹೇಂದ್ರ. ನೀವು ಈ ಮಹೇಂದ್ರಗೆ ಡೆಟ್ ಒಂದು ದೊಡ್ಡ ಪ್ರಾಬ್ಲಮ್ ಅಂತ ತುಂಬಾ ದಿನದಿಂದ ಹೇಳ್ತಾ ಇದ್ದೀರಾ.
ಡೆಟ್ಟೆ ಪ್ರಾಬ್ಲಮ್.
ಆದ್ರೆ ಅದೇ ಒಂದು ಐದು ವರ್ಷದಲ್ಲಿ ನೋಡಿದ್ರೆ ನೈನ್ ಹಂಡ್ರೆಡ್ ಪರ್ಸೆಂಟ್
ಮಾಡಿದ್ದೇರೆ ನನ್ನ ಹತ್ರ ಮಹೀಂದ್ರ ಇದೆ, ಬಟ್ ಡೆಟ್ ಇದೆ. ಈಗ ಮಾರ್ಕೆಟ್ ಯಾಕೆ ಎತ್ತಿ ನಿಲ್ಸಿದೆ ಅಂತಂದ್ರೆ, ಅದ್ಗ ಇ ಡಿನಲ್ಲಿ ಒಳ್ಳೆ ಆ ಎಸ್ ಯು ವಿ ಥಾರ್ ವಾಪ್ಸು ಎಸ್ ಯು ವಿನಲ್ಲಿ ಇರುವಾಗ ಬಿ ಸಿಕ್ಸ್ನ ಡಾಮಿನೇಷನಿಂದ ಅದು ಹೋಗಿದೆ.
ಸಿಕ್ಸ್
ನಾಳೆ ಟಾಟಾ ಇನ್ನು ಬೆಟರ್ ಗಾಡಿನ ಬಿಟ್ಟರೆ ಇದು ಕಡಿಮೆ ಆಗುತ್ತೆ. ನೀವು ಅದಕ್ಕೋಸ್ಕರ ತಗೊಳ್ಳೋದಕ್ಕಾಗಲ್ಲ. ನಾನು ಇದನ್ನ ಟೂ ತೌಸಂಡ್ ಏಯ್ಟಲ್ಲಿ ತಗೊಂಡಿದ್ದು, ರೈಟಾ? ಅದೇ ಥರ ಟೆಕ್ ಸತ್ಯಂ ಓದು ತಗೊಂಡು ನನ್ನ ಹತ್ರ ಟೆಕ್ ಮಹೀಂದ್ರ ಇದೆ. ಡೆಫಿನೆಟ್ ಆಗಿ ನೀವು ಇದನ್ನ ಒಂದೇ ಸ್ಥಿರ ಮನಸ್ಸಿಂದ ತಗೊಂಡ್ರಿ ಅಂತಂದ್ರೆ ಡೆಫಿನೆಟ್ ಆಗಿ ನೀವು ಇದನ್ನ ಕನ್ಸಿಡರ್ ಮಾಡ್ಬೋದು.
ಈ ಪ್ರಶ್ನೆನ ಮುಂಚೆನೆ ಕೇಳ್ದೆ ಅಂತಂದ್ರೆ south Indian bank I T ಸಿಗೆಲ್ಲ ಒಂದು ಟೈಮ್ ಹೇಳಿ, ಆ ತರ ಎಲ್ಲ ಟೈಮ್ ನ ಫಿಕ್ಸ್ ಮಾಡೋದಕ್ಕೆ ಆಗೋದಿಲ್ಲ. ಒಂದು ದೊಡ್ಡ ಎಕ್ಸಾಂಪಲ್ ಅಲ್ವಾ ಸರ್, ಮಹೇಂದ್ರ ಎಲ್ಲ ಹತ್ತು ವರ್ಷ ಸುಮ್ಮನೆನೆ ಇತ್ತು. ಇಂಡಿಯನ್ ಹೋಟೆಲ್ಸ್ ಅಲ್ಲೂ ಅದೇನೆ ನಡೆದಿ ಅದೇನೆ ನಡೆದಿದೆ.
ಟಾಟಾ ಮೋಟರ್ಸಲ್ಲೂ ಅದೇನೇ ನಡೀತು.
ಸಾರೇ ಹೇಳಿದ್ರು ಅಂತ ಹೇಳಿ ನೀವೇ ರಿಸರ್ಚ್ ಮಾಡಿ ನೀವೇ ಅದನ್ನ ತಗೊಂಡ್ರು ಕೂಡ ಹತ್ತು ವರ್ಷ ಆಗ್ಬೋದು, ನಾಳೇನೂ ನಡಿಬೋದು.
ಹತ್ತು ವರ್ಷ ಆಗ್ಬೋದು. ಆ ಹತ್ತು ವರ್ಷ ನೀವು ಕನ್ಸಿಸ್ಟೆಂಟ್ ಆಗಿ ತಗೊಂಡಿದ್ರಿ ಅಂತಂದ್ರೆ ಒಂದು ಮೂರ್ ಸಾವಿರ ನಾಲ್ಕು ಸಾವಿರ ಶೇರ್ಸ್ನ ಸೇರ್ಸೋದಕ್ಕೆ ಆಗ ತಾನೇ ನಿಮ್ಗೆ ಆ ಪೀರಿಯಡ್ ಸಿಕ್ಕಿಲ್ಲ ಅಂತ ಇಟ್ಕೊಳ್ಳಿ. You cannot accumulate big numbers.
ಈ ಪ್ರಾಬ್ಲಮ್ಸ್ ನ ಎಲ್ಲಿ ನೋಡ್ತೀನಿ ಅಂತಂದ್ರೆ ಇಂಡಸ್ಇಂಡ್ ಅಂಡ್ ನ್ಯಾಟ್ಕೋ ಸರ್ ತುಂಬಾ ಹತ್ರ ಕಮೆಂಟ್ಸ್ ಅಲ್ಲಿ ತುಂಬಾ ಬಂದಿತ್ತು. ಇವಾಗ್ಲೂ ಇಂಡಸ್ಇಂಡ್ಗೆ ಹಿಂಗಾಗೋಯ್ತಲ್ಲ, ಈ ತರ ಆಗೋಯ್ತಲ್ಲ, ಅಯ್ಯಯ್ಯೋ, ಈ ತರ ಎಲ್ಲ ಹೇಳ್ತಾರೆ. ಆದ್ರೆ ನೀವ್ ಹೇಳುವಂತದ್ದು ಒಂದು ಕ್ರೈಸಿಸ್
ಅನ್ನುವಂಥ ಟೈಮಲ್ಲಿ ಅದನ್ನು ಕರೆಕ್ಟಾಗಿ ಯುಟಿಲೈಸ್ ಮಾಡಿ. There is fear and blood on the street. ಬೀದಿನಲ್ಲಿ ಭಯಾನು ರಕ್ತನೂ ಇರೋವಾಗಲೇ ನೀವು ಮಾರ್ಕೆಟ್ ಹೋಗ್ಬೇಕಾಗುತ್ತೆ. ಅಯ್ಯೋ ರಕ್ತ ಬರ್ತಿದೆಯಲ್ಲ ಬರ್ತಿದೆಯಲ್ಲ ಅಂತ ನೀನು ಮಾರ್ಕೆಟ್ಗೆ ಬರಬೇಡ.
ಅದನ್ನ ಮರ್ತು ಬಿಡ್ತೀನಿ.
ರಕ್ತನ ಮರೆತ್ಬಿಟ್ಟು ನೀನು ತಗೊಳೋವಾಗ್ಲೇ ನೀನು ಜೈಗೊಳಿಸೋದಕ್ಕಾಗುತ್ತೆ.
Thank you sir. So ಇದೇನೆ ಇವತ್ತಿಗೆ ಇದ್ದಂತ ಪ್ರಶ್ನೆಗಳು. ಏನ ಕೇಳಿದಂತ ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಟ್ರಿ ಸರ್, ಧನ್ಯವಾದ.